ಮಕ್ಕಳೇ, ಹಾಂ, ಈಗ ನಾನು ಒಂದು ಮೆಮೊರಿ ಮೆಮೊರಿ ಪವರ್ ಆಟವನ್ನು ಆಡಿಸ್ತಾ ಇದ್ದೀನಿ. ಆಟದ ನಿಯಮ ಆಲೇ ಹೇಳಿದ್ದೀನಿ, ಗೊತ್ತಾಯ್ತಲ್ವಾ?
ಹೌದು ಮೇಡಮ್.
ಏನಿಲ್ಲ, ಈಗ ನಾಲ್ಕು ಜನಕ್ಕೆ ಕಣ್ ಕಟ್ಟಿದ್ದೀನಿ. ಅವರು ವಸ್ತುಗಳನ್ನ ಹತ್ತು ವಸ್ತುಗಳನ್ನ ಅವ್ರ ಮುಂದೆ ಇಟ್ಟಿದ್ದೀನಿ. ಅಂದ್ರೆ ಆ ವಸ್ತುಗಳು ಯಾವ್ಯಾವ ಅಂತ ಅವ್ರಿಗೆ ಗೊತ್ತಿಲ್ಲ. ಈಗ ಅವರು ವಸ್ತುಗಳನ್ನ ಹತ್ತು ವಸ್ತುಗಳನ್ನ ಕೈಯಲ್ಲಿ ಮುಟ್ಟಿ ಆಕಾರನಾದ್ರೂ ನೋಡ್ಬೋದು, ಅದ್ರ ಆಕಾರ ಹೇಗಿದೆ, ಬಣ್ಣ ಹೇಗಿದೆ, ವಾಸನೆ ಹೇಗಿದೆ, ಹೆಂಗನ ಕಂಡುಹಿಡಿದು ಒಟ್ಟಾರೆ ಹತ್ತು ವಸ್ತುಗಳನ್ನ ಫಾಸ್ಟಾಗಿ ಹೇಳ್ಬೇಕು. ರೆಡಿ ದೀಪ್ತಿ, ಸ್ಟಾರ್ಟ್. ಬೇಗ ಬೇಗ ಹೇಳ್ಬೇಕು.
ಬಿಳಿ ಬಣ್ಣ.
ನಾನು ಬಣ್ಣ ಕೇಳ್ತಾ ಇಲ್ಲ, ಏ ಅದು ವಸ್ತು ಹೆಸರು ಹೇಳ್ಬೇಕು ನನಗೆ.
ಹೂವ.
ಎಂತ ಹೂವು ಅಂತ ಹೇಳ್ಬೇಕು. ಬರ್ಲಿಲ್ಲ, ಇಡು ಪಕ್ಕಕ್ಕಿಡು, ಅದು ತಕೊಂಬಿಡಮ್ಮ ಅದನ್ನ. ಹಾಂ, ನೆಕ್ಸ್ಟ್.
ಕರ್ಣಕುಂಡಲ.
ಕರ್ಣಕೊಂಡಲ್ಲ, ತಕ್ ತಕ್ಕೋ ತಕ್ಕೋ, ಬೇಗ ಬೇಗ ಹೇಳ್ಬೇಕು.
ಸೀತಾಫಲದೆಲೆ.
ತಕ್ಕೋ.
ಅವರೆಕಾಯಿ.
ಹ್ಞೂ, ಬೇಗ ಬೇಗ.
ಬೆಳ್ಳುಳ್ಳಿ.
ಹ್ಞೂ, ಇನ್ನು ಈ ಕಡೆ ನಿನ್ ಮುಂದೆನೇ ಅವೇ, ಮುಂದೆನೇ ಅವೇ, ಅಲ್ಲೇ ಏ ಅಲ್ಲೇ ನಿನ್ ಮುಂದೆನೇ ಇದೆ. ಹಾಂ, ಬೇಗ.
ಉದ್ದಿನಕಾಳು.
ಹಾಂ, ಕೊಡು. ಹಾಂ, ಅದ್ರ ಪಕ್ಕದ ಇನ್ನೊಂದು ಸಲ ಇನ್ನೊಂದು ಕಾಳದೆ ಆ ಕಡೆ. ಹಾಂ ಹಾಂ
ಹೆಸರು ಕಾಳು.
ಹಾಂ, ಇಡು. ಹಾಂ, ನೆಕ್ಸ್ಟ್ ಅದ್ರ ಪಕ್ಕ ಈ ಕಡೆಗೆ ಬಾ, ಈ ಕಡೆ.
ಕಾಳು ಕಾಳು.
ಹಾಂ
ಕಡಲೆಕಾಳು.
ಹಾಂ, ನೆಕ್ಸ್ಟ್. ಇನ್ನೂ ಎರಡಿದಾವೆ, ಇನ್ನೂ ಎರಡಿದೆ ಪಕ್ಕಕ್ಕೆ. ಹಾಂ ಹಾಂ, ನೆಕ್ಸ್ಟ್.
ಆಲೂಗೆಡ್ಡೆ. ಮೆಣಸಿನ್ಕಾಯಿ.
ಹಾಂ, ನೆಕ್ಸ್ಟ್ ತ್ರಿಷಾ, ಅಲ್ಲೇ ಕುತ್ಕೋ, ಅಲ್ಲೇ ಕುತ್ಕೋ, ಬೇಗ ಬೇಗ.
ಕಡಲೆ ಕಡಲೆ ಬೀಜ.
ಹಾಂ
ಪಪ್ಪಾಯ.
ಹಾಂ,
ಕ್ಯಾರೆಟ್.
ನೆಕ್ಸ್ಟ್.
ಓಯ್ ಪುಷ್ಪ. ಪ್ರೋಟೀನ್ ಎಲೆ.
ಪ್ರೋಟೀನ್ ಅಲ್ಲ, ಕ್ರೋಟಾನ್.
ಪ್ರೋಟ ಪ್ರೋಟನ್ ಎಲೆ.
ಹಾಂ ಹಾಂ, ಅಲ್ಲೇ ಅಲ್ಲೇ ಪಕ್ಕದಲ್ಲೇ ಮುಂದೆನೇ ಇದೆ. ಹಾಂ,
ಕೊಕ್ಕೋ.
ಬೇಗ ಬೇಗ.
ಸೂರ್ಯನ ಗೆಡ್ಡೆ.
ಹಾಂ, ಕೊಡು.
ಏ ಗೋಕುಲ್, ಯಾಕೆ ಹೇಳ್ಕೊಡೋದು?
ಹಾಂ, ನೆಕ್ಸ್ಟ್. ಅಲ್ಲೇ ನಿನ್ನ ಕಾಲು ತಗ ಇನ್ನೊಂದು ಹೋಯ್ತು. ಹಾಂ,
ಗೋಕುಲ್.
ಬೇಗ ಬೇಗ
ಕಾಶಿ ಕಡುಗ್ಲುವ.
ಕೊಡು. ಹಾಂ, ಮುಂದಕ್ಕೆ ನೋಡು.
ಕಡಲೆಕಾಳು.
ಹಾಂ
ಬೀನ್ಸು.
ಹಾಂ, ನೆಕ್ಸ್ಟ್ ನೆಕ್ಸ್ಟ್.
ಆಲೂಗೆಡ್ಡೆ. ಮೂಲಂಗಿ.
ಹಾಂ, ನಿನ್ನ ಮುಂದೆನೇ ಇದೆ ಕುಶಾಲ್.
ಶುಂಠಿ.
ಹ್ಞೂ, ನೋಡು, ಹಂಗೆ ನೋಡು, ಉದ್ದಕ್ಕೆ ಆಕಾರ ನೋಡು,
ಇದು
ಬೇಗ ಬೇಗ.
ರಾಮಫಲದಂಡಿನ ಎಲೆ.
ಹ್ಞೂ, ನೆಕ್ಸ್ಟ್
ಅವರೆಕಾಯಿ.
ನೆಕ್ಸ್ಟ್. ಅಲ್ಲಿ ಅಲ್ಲಿ ಹೋಗ್ಬೇಡ, ಮುಂದಕ್ಕೆ ಹೋಗ್ಬೇಡ. ಹಾಂ, ಅದೇ ಲೈನಲ್ಲಿ ಹೋಗ್ಬೇಕು.
ಮೆಣಸಿನ್ಕಾಯಿ.
ಹ್ಞೂ, ಹ್ಞೂ ಹ್ಞೂ
ಮೆಣಸಿನ್ಕಾಯಿ.
ಬೇಗ ಬೇಗ ಹೇಳ್ಬೇಕು ನನಗೆ.
ಆಲೂಗೆಡ್ಡೆ.
ಆಲೂಗೆಡ್ಡೆ. ಹಾಂ, ನೆಕ್ಸ್ಟು. ಹ್ಞೂ, ಇದೆ ಅದೇ.
ದಾಸವಾಳದೆಲೆ.
ನೆಕ್ಸ್ಟ್. ಇಲ್ಲೇ ನಿನ್ನ ಮುಂದೆನೇ ಇದೆ. ಹ್ಞೂ.
ರವೆ ರವೆ. ಕಡಲೆಕಾಳು.
ಹಾಂ, ನೆಕ್ಸ್ಟ್. ಬಿಡು, ಅವಲ್ಲ ಕಡಲೆಕಾಳು ಅವು. ಹಾಂ.
ಕಡಲೆ ಬೀಜ.
ಹಾಂ, ನೆಕ್ಸ್ಟು.
ಈರುಳ್ಳಿ.
ನೆಕ್ಸ್ಟು.
ಈರುಳ್ಳಿ.
ನೋಡ್ಬೇಕು ಆಕಾರ ಹೆಂಗಿದೆ ಅಂತದು.
ಈರುಳ್ಳಿ ಚಕ್ರನ.
ಹ್ಞೂ, ಎಲ್ಲ ಆದವು ನಾವು. ಹ್ಞೂ, ಗೊತ್ತಾಗ್ಲಿಲ್ವಾ? ದಿವಸ ನೋಡ್ತೀರಾ? ಇವೆಲ್ಲ ನಮ್ಮ ಸ್ಕೂಲಲ್ಲಿ ಇರಾವೆ ನೀವು.
ಬೆಂಡೆಕಾಯಿ ಎಲೆ.
ಬೆಂಡೆಕಾಯಿ ಎಲೆ. ಹಾಂ, ನೆಕ್ಸ್ಟ್ ಭವ್ಯ.
ಪದ ಮೇಡಮ್.
ಹ್ಞೂ ಹ್ಞೂ ಹಾಂ ಹಾಂ, ನೆಕ್ಸ್ಟ್.
ಗಂಟೆ ಎಲೆ. ಗಂಟೆ ಎಲೆ. ಮೂಲಂಗಿ.
ನೆಕ್ಸ್ಟ್.
ಕ್ಯಾರೆಟ್.
ಹ್ಞೂ,
ಟೊಮೊಟೊ ಹಣ್ಣು.
ನೆಕ್ಸ್ಟು.
ಆಲೂಗಡ್ಡೆ.
ನೋಡಬೇಕು ಆಕಾರ ಅದು ಹೆಂಗಿದೆ, ಎಲೆಗಳು.
ಕಣಗಲು ಹೂವು.
ಕಣಗಲು ಹೂವು.
ಹುರುಳಿಕಾಯಿ.
ಹುರುಳಿಕಾಯಿ. ನೆಕ್ಸ್ಟ್.
ನಾನು ಹುರುಳಿಕಾಯಿ ಅಂದ್ರೆ ಅವರೆಕಾಯಿ ಇಲ್ವೋ?
ಹಾಂ.
ಕಡಲೆಕಾಳು.
ಹಾಂ, ನೆಕ್ಸ್ಟ್. ಇಲ್ಲಿದೆ ಇಲ್ಲಿದೆ. ಹಾಂ.
ದಾಸ್ ದಾಸವಾಳದ ಮೊಗ್ಗು.
ಹಾಂ, ನೆಕ್ಸ್ಟ್.
ಹುರುಳಿಕಾಳು.
ಹುರುಳಿಕಾಳು. ನೆಕ್ಸ್ಟ್. ಇಲ್ಲಿ ಇಲ್ಲಿ ಇಲ್ಲಿ.
ಹೆಸರುಕಾಳು.